ಭಾರೀ ಮಳೆಯಿಂದ ಮನೆಗೆ ಸಂಪೂರ್ಣ ಹಾನಿಯಾದ ಹಿನ್ನೆಲೆಯಲ್ಲಿ ಬಡ ಕುಟುಂಬವೊಂದು ಅಂಬೇಡ್ಕರ್ ಭವನದಲ್ಲಿ ಆಶ್ರಯ ಪಡೆಯುತ್ತಿದ್ದು, ಶಾಶ್ವತ ವ್ಯವಸ್ಥೆ ಕಲ್ಪಿಸಲು ಆಡಳಿತ ಮುಂದಾಗಬೇಕಿದೆ. ಇತ್ತೀಚೆಗೆ ಸುರಿದ ಭಾರೀ ಮಳೆಗೆ ಬರೆ ಜರಿದು ಮನೆಯ ಮೇಲ್ಛಾವಣಿ ಬಿದ್ದ ಪರಿಣಾಮ ಈ ಮನೆಗೆ ಸಂಪೂರ್ಣ ಹಾನಿಯಾಗಿದ್ದು, ಮನೆಯಲ್ಲಿ ವಾಸಿಸುತ್ತಿದ್ದ ಕುಟುಂಬ ಸುಳ್ಯದ ಅಂಬೇಡ್ಕರ್ ಭವನದಲ್ಲಿ ಆಶ್ರಯ ಪಡೆಯುತ್ತಿದೆ. ಆಲೆಟ್ಟಿ ಗ್ರಾಮದ ಕಲ್ಲುಮುಟ್ಲು ಜಯರಾಮ ನಾಯರ್ ಅವರು ಕೂಲಿ ಕೆಲಸ ಮಾಡಿ ಜೀವನ ನಡೆಸುತ್ತಿದ್ದು, ಅವರ ಮನೆಗೆ ಇತ್ತೀಚೆಗೆ ಸುರಿದ ಭಾರೀ ಮಳೆಗೆ ಹಾನಿ ಸಂಭವಿಸಿದ್ದು, ಮನೆ ಅಂಗಳದ ಬದಿಯಲ್ಲಿ ಬರೆ ಜರಿದು ಪರಿಣಾಮ ವಾಸಿಸಲು ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ಕುರಿತು ಜಯರಾಮ ಅವರು ತಹಶೀಲ್ದಾರ್ ಅನಂತಶಂಕರ್ ಹಾಗೂ ಕ್ಷೇತ್ರದ ಶಾಸಕರಾದ ಎಸ್ ಅಂಗಾರ ಅವರಲ್ಲಿ ಆಶ್ರಯಕ್ಕಾಗಿ ಪರಿಹಾರ ನೀಡುವಂತೆ ಕೇಳಿಕೊಂಡಿದ್ದರು. ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕರು ಹಾಗೂ ತಹಶೀಲ್ದಾರ್ ಅವರು ಈ ಮಳೆಗಾಲ ಮುಗಿಯುವವರೆಗೆ ಸುಳ್ಯದ ಅಂಬೇಡ್ಕರ್ ಭವನದಲ್ಲಿ ವಾಸವಿರುವಂತೆ ಸೂಚಿಸಿ, ಆ ಬಳಿಕ ನಾವು ಬೇರೆ ವ್ಯವಸ್ಥೆ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದರು. ಈ ಮಧ್ಯೆ ಸುಳ್ಯದ ನಾಯರ್ ಸರ್ವಿಸ್ ಸೊಸೈಟಿ ಕರಯೋಗಂ ಸಣ್ಣ ಮಟ್ಟಿನ ಸಹಾಯ ಮಾಡಿತ್ತು. ಮಳೆಗಾಲ ಮುಗಿಯುತ್ತಾ ಬಂದರೂ ಇವರಿಗೆ ಸೂರು ಕಲ್ಪಿಸುವ ನಿಟ್ಟಿನಲ್ಲಿ ಪರಿಣಾಮ ಕಂಡುಬಂದಿಲ್ಲ.
ಆಗಸ್ಟ್ 8ನೇ ತಾರೀಕು ಬರೀ ಮುಳು ಮಲ್ಲ ಬರ್ಸ ಬತ್ತುಂಡು. ಐಕ್ ಇಡೀ ಜರಿತು ಮುಳು ಪೋನಾಗ ರಾತ್ರಿ ಎಂಕಲ ಆಪೆ ತಿಲ್ಲಾಡು ಪೋತು ಜಿತ್ತನ. ಬೊಕ್ಕ 19ನೇ ತಾರೀಕಿಗೆ ಬತ್ತದು ಸೆಕ್ರೆಟ್ರಿ ಬೊಕ್ಕ ಒಂದು ಅಕ್ಲು ಪಂಚಾಯತ್ ಅಕ್ಲು ಪೂರ ಎಂಕಲ ಪೋತು ಪಂಟ್ ಪತ್ತು ಇಂಜಿನಿಯರ್ ಪೂರ ಬತ್ತು ಆಡೆ ಶಿಫ್ಟ್ ಮಾಡ್ತಾನೆ. ರಡ್ಡರೆ ತಿಂಗಳು ಆಡೆ ಶಿಫ್ಟ್ ಮಾಡ್ತಾಳೆ. ಏರ್ಲ ಬರ್ಕೊಂಡು ಹೊರ ಪೂರ ರೆಡಿ ಬತ್ತೇರು ಆಯ್ತಾ ಬೋಡು ಅವು ಬೋಡು ಉಂದು ಐಡ್ದು ಏರ್ಲ ಬತ್ತಲೇ ದಾಳದ್ದಿ. ರಾತ್ರಿ ಸನ ಎಂಕಲ ಜೋರು ಏರ್ ಮಾಡೋದು ಕುಳ್ಣ ಅಂಚೆ ಇಂಚ ಅಂತ. ಅಪ್ಪ ಏನು ಮಂಡ ತಹಸೀಲ್ದಾರ್ ಎಂಕಲ ಎಂಕಲ ಅಡೆ ಪೋತಿತ್ತು ಓಡೆ ವಿಎನ್ ಅಡೆ ಯಾರು ಪೋತಾನ ಪಂಡೇರು ಆಡೆ ತಹಸೀಲ್ದಾರ್ ಪನೋಡಾಚೆ ಎಂಕಲ ದಾರ ಪರಿಹಾರ ಕೊರ್ರ ಆಪುಜಿ ತಹಸೀಲ್ದಾರ್ ಪಾತೇರು ಅಂಗಳ ಎಂಕಲ ಸೆಕ್ರೆಟರಿ ಎಂಕಲ ಪೋಯ ಪೋತು ಪಾತೇರು ಪಾತೇರು ತಾನ ಪಂಡೇರು ಬಸ್ಸ ಪೋನಟ ಅಲ್ಲಿ ಅಂಬೇಡ್ಕರ್ ಭವನ ಅಲ್ಲೇ ಕುಳ್ಳೆ ನಿಕಲು ಬೊಕ್ಕ ವ್ಯವಸ್ಥೆ ಮಲ್ಪುಗ ತೂತು ಆನ್ಲ ಐಡ್ದುಗೆ ಏತು ಬತ್ತಲ್ಲೇ ಇದೇನು ಪೋತಲ್ಲೇ ಪೋರಂಡ ಅಕ್ಲು ಪನೋಡತ್ತ ಎಂಕಲೆ ದಾಲ ಅಲ್ಲಿ ಪಾತೇರ ಗೊತ್ತಿಲ್ಲ ಆಪುಜಿ ಕೆವುಳಿ ಕೆಲಸ ಮಲ್ಪುಣತ. ಅಕ್ಲು ರಾತ್ರಿ ಬತ್ತು ಜೋರು ಮಾಡಿ ಏರು ಪಂಡ ಕುಳ್ಣ ಅಂಚ ಇಂಚ ಖಾಲಿ ಮಲ್ಪಡ ಅಲ್ಲೇ ಪೋತು ಕುಳ್ಳಿ ಇತ್ತ ನಿಕ್ಲು ಪರಿಸ್ಥಿತಿ ತೂಯರ ಇಂಚ ಉಂಟು ಮುಳ್ಳು ಕುಳ್ಳೆ ಸಾಧ್ಯ ಉಂಟು ಸರ್. ಹಾಂ, ಇಂಚಿನ ಕತೆ ಪೋಲೆ ಪೋಲೆ ಅಲ್ಲು ಕುಳ್ಳೋಳಿ ಗೂಗಲ್ ಪಂಡಲ ಅಂದುಲು ಒಂಜಿ ಎತ್ತ ಓಳು ಕುಳ್ಳು ನಮ್ಮಳು ಬರ್ತದೆ ಪುಡಿ ಮಾಡು ಸನ ಇದ್ದಿ ಪೂರ ಪೋತುಂಡು ಗಾಳಿ. ಮಕ್ಕಳು ದಿನ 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 ಬರ್ತದೆ ಎಂಕಳಿಗೆ ಹಿಂಸೆ ಕೊರಂತ ಉಳ್ಳೇರು. ಎಂಕಳ ಎಂಕಳೋಡೆ ಎಂಕಳ ಒಟ್ಟು ಕೊರ್ನಾಗಳತ್ತ ಪಂಚಾಯತ್ ಎಂಕಳ ದಾಲಕ್ಕೆ ಯಾರ ಮನ್ಪುಜೆರ್ ಪೋತು ಬಣ್ಣ ನಿಕ್ಲು ಅಲ್ಲೇ ಕುಳ್ಳೋಳ್ಳೆ ಅಲ್ಲೇ ಕುಳ್ಳೋಳ್ಳೆ ಅಲ್ಲೇ ಕುಳ್ಳುದು ಎಂಕಳ ದಾನೆ ಇನ್ನು ಮಲ್ಪೆರ ಉಂಡ. ಹಾಂ, ಐತ ಬಣ್ಣತ್ತ ಇಂಜಿನಿಯರ್ ಎಂಕಳ ದಾನೆ ಎಂಕಳಂದು ಮಲ್ತನ ಇಂಜಿನಿಯರ್ ಎತ್ತು ಕೊರ್ನಾತ ನಿಕ್ಲೆ ಏರು ಬಣ್ಣ ಬಣ್ಣ ಎಲ್ಲ ಅಂಚೆ ಬರೀ ಎಲ್ಲ ಬರಿ ಅಂಚೆ ಪನ್ಪುನ.
ಕಲ್ಲುಮುಟ್ಲುವಿನಲ್ಲಿ 5 ಸೆಂಟ್ಸ್ ಸ್ವಂತ ಜಾಗವಿತ್ತು. ಈಗ ನಮಗೆ ಇಂಜಿನಿಯರ್ಗಳು ಬೀಗ ಒಡೆದುಕೊಟ್ಟು ಅಂಬೇಡ್ಕರ್ ಭವನದಲ್ಲಿ ತಂಗಲು ತಿಳಿಸಿದ್ದಾರೆ. ಆದರೆ ನಗರ ಪಂಚಾಯತ್ನ ಕೆಲಸಗಾರರು ಯಾವಾಗಲೂ ಬಂದು ನಮಗೆ ಅಲ್ಲಿಯೇ ನಿಲ್ಲಲು ತಿಳಿಸುತ್ತಿದ್ದು, ಇದರಿಂದ ಕಷ್ಟಪಡುವಂತಾಗಿದೆ. ನಾವು ಹೇಗೆ ಅಲ್ಲಿ ತಂಗುವುದು ಎಂದು ಜಯರಾಮ ನಾಯರ್ ಕೇಳುತ್ತಾರೆ. ಒಟ್ಟಿನಲ್ಲಿ ಈ ಬಡ ಕುಟುಂಬಕ್ಕೆ ಆಶ್ರಯ ಕಲ್ಪಿಸುವುದು ಆಡಳಿತದ ಆದ್ಯತೆಯಾಗಬೇಕಾಗಿದೆ.